Agni, forever on fire.
ಅಕ್ಟೋಬರ್ ಇಪ್ಪತ್ತೊಂದರಂದು ಮೇಲ್ಮನೆಗೆ ಒಂದು ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. ಕೋಟಾ ಶ್ರೀನಿವಾಸ್ ಪೂಜಾರಿ ರಾಜೀನಾಮೆಯಿಂದ ತೆರವಾದಂತ ಸ್ಥಾನ ಇದು. ಕಾಂಗ್ರೆಸ್ ಅಭ್ಯರ್ಥಿಯ ಆಯ್ಕೆ ಗೊಂದಲ ಮುಂದುವರಿಕೆ ಆಗಿದೆ. ನಾಲ್ಕೈದು ಟಿಕೆಟ್ ಆಕಾಂಕ್ಷಿಗಳ ನಡುವೆ ನೇರವಾದಂತ ಒಂದು ಪೈಪೋಟಿ ಇದೆ. ಹೀಗಾಗಿ ಒಮ್ಮತದ ಅಭ್ಯರ್ಥಿ ಆಯ್ಕೆ ಮಾಡುವಲ್ಲಿ ವಿಫಲ ಆಗ್ತಾ ಇದ್ದಾರೆ. ನಿನ್ನೆ ಡಿ ಕೆ she ನೇತೃತ್ವದಲ್ಲಿ ಸ್ಥಳೀಯ ಮುಖಂಡರ ಜೊತೆಗೆ ಒಂದು ಸಭೆ ಕೂಡ ಮಾಡಿದ್ರು. ಆದ್ರೆ ಗೊಂದಲ ಅನ್ನೋದಿದೆ. ನಾಲ್ಕೈದು ಟಿಕೆಟ್ ಆಕಾಂಕ್ಷಿಗಳು ಒಂದು ಸೀಟಿಗೆ, ಸೊ ಹಾಗಾಗಿ ಒಮ್ಮತದಿಂದ ಆಯ್ಕೆ ಮಾಡ್ಬೇಕಾಗತ್ತೆ. ಭಿನ್ನಮತ ಎಲ್ಲ ಇದ್ರೆ, ಅಸಮಾಧಾನ ಎಲ್ಲ ಇದ್ರೆ ಅದು ಸಮಸ್ಯೆ ಆಗತ್ತೆ. ಆ ಕಾರಣಕ್ಕಾಗಿ ಡಿ ಕೆ she ಅವ್ರ ನೇತೃತ್ವದಲ್ಲಿ ಒಂದು ಸ್ಥಳೀಯ ಮುಖಂಡರ ಜೊತೆಗೆ ಸಭೆಯನ್ನ ಮಾಡಿದ್ರು. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳ ಮುಖಂಡರ ಸಭೆ ಇದಾಗಿತ್ತು. ಸಭೆಯಲ್ಲಿ ಒಮ್ಮತದ ಅಭ್ಯರ್ಥಿ ಆಯ್ಕೆಯ ಗೊಂದಲ ಹಾಗೆಯೇ ಮುಂದುವರಿಕೆ ಆಗಿದೆ. ಮಾಜಿ ಸಚಿವರಾದ ರಮಾನಾಥ್ ರೈ, ವಿನಯ್ ಕುಮಾರ್ ಸೊರಕೆ, ಮಾಜಿ ಸಂಸದ ಜಯಪ್ರಕಾಶ್ ಹೆಗ್ಡೆ, ಮಿಥುನ್ ರೈ, ಲಾವಣ್ಯ ಬಲ್ಲಾಳ್ರಿಂದ ಕಾಂಗ್ರೆಸ್ ಟಿಕೆಟ್ಗಾಗಿ ಬೇಡಿಕೆಯನ್ನ ಇಡಲಾಗಿದೆ. ಬಿಜೆಪಿಯಲ್ಲೂ ಕೂಡ ಇದೇ ತರ ಗೊಂದಲ ಮುಂದುವರೆದಿದೆ. ಅದ್ರ ಜೊತೆಗೆ ಈಗ ಕಾಂಗ್ರೆಸ್ನಲ್ಲೂ ಕೂಡ ಗೊಂದಲ ಇದೆ. ನಾನ್ ನಿಂತ್ಕೋಬೇಕು, ನಾನ್ ನಿಂತ್ಕೋಬೇಕು ಅಂತ ರೇಸ್ನಲ್ಲಿ ಅನೇಕರ ಹೆಸರುಗಳು ಇದೆ. ಇವರೆಲ್ಲ ಅನುಭವಿಗಳೇ, ಈ ಹಿಂದೆ ಎಲೆಕ್ಷನ್ಗೆ ನಿಂತವ್ರೆ. ಸೊ ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಕಾಂಗ್ರೆಸ್ಗೊಂದು ರೀತಿಯಾದಂಥ ಟೆನ್ಷನ್ ಇದಾಗಿದೆ. ಮೊದಲೇ ಆ ಭಾಗವನ್ನ ಬಿಜೆಪಿಯ ಭದ್ರಕೋಟೆ ಅಥವಾ ಬಿಜೆಪಿಯ ಬೆಲ್ಟ್ ಅಂತ ಕರೀತಾರೆ. ಹೀಗಿರ್ಬೇಕಾದ್ರೆ ಪೈಪೋಟಿ ಬೇರೆ ಬಂದ್ಬಿಟ್ರೆ, ಅಸಮಾಧಾನ ಬೇರೆ ಸ್ಫೋಟ ಆದ್ರೆ, ಭಿನ್ನಮತ ಬೇರೆ ಬಂದ್ಬಿಟ್ರೆ, ಒಬ್ರಿಗೆ ಟಿಕೆಟ್ ಕೊಟ್ಟು ಇನ್ ಮೂರ್ ಜನ ಇವ್ರ ಪರವಾಗಿ ಕೆಲಸ ಮಾಡದೇ ಇದ್ರೆ ಹಿನ್ನಡೆ ಆಗತ್ತೆ, ಸಮಸ್ಯೆ ಆಗತ್ತೆ. ಈ ರಿಸ್ಕ್ ಅನ್ನು ತೆಗೆದುಕೊಳ್ಳೋದಕ್ಕೆ ಕಾಂಗ್ರೆಸ್ನ ನಾಯಕರುಗಳು ರೆಡಿ ಇಲ್ಲ. ಹಾಗಾಗಿ ಕೂತು ಮಾತನಾಡುವಂತ ಕೆಲ್ಸಕ್ಕೆ ಮುಂದಾಗಿದ್ರು, ಸಭೆನೂ ಕರೆದಿದ್ರು, ಯಾರಿಗೆ ಟಿಕೆಟ್ ಕೊಡ್ಬೇಕು, ನೀವು ಒಮ್ಮತದ ನಿರ್ಧಾರಕ್ಕೆ ಬನ್ನಿ, ಎಲ್ರು ಕೂತು ಮಾತಾಡಿ ಅಂತ. ಆದ್ರೂ ಅದು ವರ್ಕೌಟ್ ಆಗಿಲ್ಲ. ಸೊ ಹಾಗಾಗಿ ಯಾರನ್ನ ಆಯ್ಕೆ ಮಾಡ್ತಾರೆ, ಏನ್ ಕತೆ ಅನ್ನೋದು ಗೊತ್ತಿಲ್ಲ. ರೇಸ್ನಲ್ಲಿ ನಾಯಕರುಗಳು ಇದ್ದಾರೆ, ಎಲ್ರು ನಾವೇ ನಿಂತ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಮನವರಿಕೆಗೆ, ಸಂಧಾನಕ್ಕೆ ಇದ್ಯಾವುದಕ್ಕೂ ಕೂಡ ಅವರು ಒಪ್ಕೊಳ್ತಾ ಇಲ್ಲ. ಹಾಗಾಗಿ ಕಾಂಗ್ರೆಸ್ಗೆ ಸದ್ಯದ ಮಟ್ಟಿಗೆ ಇದೊಂದು ತಲೆನೋವಾಗಿದೆ, ತಲೆಬಿಸಿ ಆಗಿದೆ. ಇಪ್ಪತ್ತೊಂದರಂದು ಮೇಲ್ಮನೆಯ ಒಂದು ಸ್ಥಾನಕ್ಕೆ ಚುನಾವಣೆ ನಡೆಯತ್ತೆ. ಸೊ ಅಷ್ಟರ ಒಳಗೆ ಒಂದು ಒಮ್ಮತದ ನಿರ್ಧಾರಕ್ಕೆ ಬರಲೇಬೇಕಾದಂಥ ಅನಿವಾರ್ಯತೆ ಕಾಂಗ್ರೆಸ್ನ ನಾಯಕರುಗಳಿಗೆ ಇದೆ. ಈ ಅಸಮಾಧಾನ, ಭಿನ್ನಾಭಿಪ್ರಾಯ, ಪೈಪೋಟಿ ಇದನ್ನೆಲ್ಲ ಸೈಡು ಗಿಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಕಾಂಗ್ರೆಸ್ನಲ್ಲೂ ಕೂಡ ಪೈಪೋಟಿ ಇದೆ, ಬಿಜೆಪಿಯಲ್ಲೂ ಕೂಡ ಟೆನ್ಷನ್ ಇತ್ತು. ಈಗ ನಾಯಕರುಗಳು ಒಂದಾಗ್ತಾ ಇಲ್ಲ, ಒಮ್ಮತದ ನಿರ್ಧಾರಕ್ಕೆ ಬರ್ತಾ ಇಲ್ಲ. ಯಾವ ರೀತಿಯಾಗಿ ಕಾಂಗ್ರೆಸ್ನ ನಾಯಕರುಗಳೀಗ ಸರ್ಕಸ್ ಮಾಡ್ತಾ ಇದ್ದಾರೆ ಅಂತ?
ಮಿತಿ ಅಕ್ಟೋಬರ್ ಇಪ್ಪತ್ತೊಂದರಂದು ಆ ಮೇಲ್ಮನೆಯ ಖಾಲಿಯಾಗಿರುವಂತಹ ಒಂದು ಸ್ಥಾನಕ್ಕೆ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಿದೆ. ಆದ್ರೆ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಜನ ಅಭ್ಯರ್ ಆಕಾಂಕ್ಷಿಗಳು ಇರೋದ್ರಿಂದ ಯಾರಿಗೆ ಟಿಕೆಟ್ ಅನ್ನ ಕೊಡ್ಬೇಕು, ಯಾರಿಗೆ ಬಿಡ್ಬೇಕು ಅನ್ನುವಂತಹ ಗೊಂದಲ ಶುರುವಾಗಿದೆ. ನಿನ್ನೆ ಆ ಸುದೀರ್ಘವಾಗಿ D C M D K Shivakumar ಅವರು ಕೆಪಿಸಿಸಿ ಕಚೇರಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರ ಒಂದು ಸಭೆಯನ್ನು ಕೂಡ ನಡೆಸಿದ್ರು. ಆ ಸಭೆಯಲ್ಲೂ ಕೂಡ ಒಮ್ಮತದ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆಂದ್ರೆ ಎಲ್ಲರೂ ಕೂಡ ಘಟಾನುಘಟಿ ಆ ನಾಯಕರೇ ಇರೋದ್ರಿಂದ ಅವರಲ್ಲಿ ಯಾರಿಗೆ ಕೊಡ್ಬೇಕು ಅನ್ನುವಂಥದ್ದು ಸಾಕಷ್ಟು ಆ ಗೊಂದಲ ಕ್ರಿಯೇಟ್ ಆಗ್ತಾ ಇದೆ. ಯಾಕೆಂದ್ರೆ ಮಾಜಿ ಸಚಿವರಾಗಿರುವಂತ ರಮಾನಾಥ್ ರೈ, ವಿನಯ್ ಕುಮಾರ್ ಸೊರಕೆ, ಹಾಗೆ ಮಾಜಿ ಸಂಸದರಾಗಿರುವಂತ ಜಯಪ್ರಕಾಶ್ ಹೆಗಡೆ, ಈ ಮೂರು ಜನ ಘಟಾನುಘಟಿಗಳು. ಇದರ ಜೊತೆಗೆ ಲಾವಣ್ಯ ಬಲ್ಲಾಳ್ ಹಾಗೆ ನಿವೇದಿತಾ ಆಳ್ವಾ ಮತ್ತೆ ಮತ್ತೆ ಇಬ್ಬರು ಹೊಸ ಮುಖಗಳು ಕೂಡ ಈ ಒಂದು MLC ಟಿಕೆಟ್ಗಾಗಿ ಸಾಕಷ್ಟು ಪೈಪೋಟಿಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಇಲ್ಲಿ ಆ ಒಮ್ಮ ಒಮ್ಮತದ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಎಲ್ರು ಕೂಡ ನಮ್ಗೆ ಬೇಕು ನಮ್ಗೆ ಬೇಕು ಅನ್ನುವಂತ ಡಿಮ್ಯಾಂಡ್ ಅನ್ನ ಇಡ್ತಾ ಇರೋದ್ರಿಂದ ನಾಯಕರಲ್ಲೂ ಕೂಡ ಗೊಂದಲ ಶುರುವಾಗಿದೆ, ಯಾರಿಗೆ ಕೊಡ್ಬೇಕು ಅನ್ನುವಂಥದ್ದು. ಒಂದು ಕಡೆ ಒಬ್ಬರಿಗೆ ಕೊಟ್ರೆ ಮತ್ತೊಬ್ಬರಿಗೆ ಅಸಮಾಧಾನಕ್ಕೆ ಕಾರಣ ಆಗತ್ತೆ, ಅದು ಪಕ್ಷದ ಮೇಲೆ ಮತ್ತಷ್ಟು ಬೇರೆ ರೀತಿಯಾದಂತ ಪರಿಣಾಮವನ್ನ ಉಂಟು ಮಾಡುತ್ತೆ. ಸೊ ಆ ಕಾರಣಕ್ಕೆ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಅಂತಿಮವಾಗಿ ಟಿಕೆಟ್ ಅನ್ನ ಫೈನಲ್ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ನಿನ್ನೆ ನಡೆದಂತ ಸಭೆಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಇವತ್ತು ಸಭೆಯನ್ನು ನಡೆಸಿ ಅಂತಿಮವಾಗಿ ಟಿಕೆಟ್ ಅನ್ನ ಫೈನಲ್ ಮಾಡುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಅಕ್ಟೋಬರ್ ಮೂರರ ಒಳಗೆ ನಾಮಪತ್ರವನ್ನ ಸಲ್ಲಿಸಬೇಕಾಗತ್ತೆ, ತದನಂತರದಲ್ಲಿ ಅವಧಿ ಮುಕ್ತಾಯ ಆಗತ್ತೆ.
Okay
ಹಾಗಾಗಿ ಇವತ್ತು ಇಲ್ಲವೇ ನಾಳೆ ಇನ್ನೆರಡು ಮೂರು ದಿನಗಳಲ್ಲಿ ಆ MLC ಟಿಕೆಟ್ ಅನ್ನ ಫೈನಲ್ ಮಾಡ್ಬೇಕಾಗತ್ತೆ ನೀತಿ.
okay thank you Shiva ತಮ್ಮ ಡೀಟೇಲ್ಸ್ಗಾಗಿ.